ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಶಿವದೇವರಿಗೆ ಮೂರು ಕಣ್ಣುಗಳು ಯಾಕೆ ಇವೆ ಮತ್ತು ಆ ಮೂರನೇ ಕಣ್ಣಿನ ರಹಸ್ಯವೇನು, ಅದ್ರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ವಿಡಿಯೋ ನೋಡೋದು ಮಾತ್ರ ಅಲ್ಲ, ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ನಿಮಗೆ ಪ್ರತಿ ಒಂದು ಉಪಯೋಗಕ್ಕೆ ಬರುವಂಥ ವಿಡಿಯೋವನ್ನೇ ಹಾಕ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತೇನೆ, ಕ್ಲಿಕ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುತ್ತೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇರಲಿ, ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಡೀಟೇಲ್ ಆಗಿ ಬರೆದು ಕಳುಹಿಸ್ಬೋದು. ಜೊತೆಗೆ ರಾಶಿ ನಕ್ಷತ್ರ ತಿಳಿಸಿ, ಖಂಡಿತವಾಗಲೂ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಆದರೆ ಸಮಸ್ಯೆಯನ್ನು ಬರೆದು ಕಳಿಸುವಾಗ ಕರೆಕ್ಟಾಗಿ ಬರೆದು ಕಳುಹಿಸಿ ಉತ್ತರ ಕೊಡೋಕ್ಕೆ ಈಸಿ ಆಗುತ್ತೆ. ಅರ್ಧಂಬರ್ಧ ಅಂದರೆ ಕೆಲವು ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಅಥವಾ ಅರ್ಧಂಬರ್ಧ ಪ್ರಶ್ನೆ ಮಾತ್ರ ಹಾಕ್ತೀರಿ, ಏನು ಅಂತ ಅರ್ಥ ಆಗೋದಿಲ್ಲ, ಅಂಥ ಪ್ರಶ್ನೆಯನ್ನು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಕರೆಕ್ಟಾಗಿ ಬರೆದು ಕಳಿಸ್ತಾರೆ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗೋದು, ಅದು ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಶಿವದೇವರು ಮೂರು ಕಣ್ಣುಗಳನ್ನು ಹೊಂದಿರುವುದರಿಂದ ಅವರನ್ನು ತ್ರಿನೇತ್ರ, ಮುಕ್ಕನ್ನ, ತ್ರಿಲೋಚನ ಅಂತ ಕರೆಯಲಾಗುತ್ತೆ. ಭಗವಾನ್ ಶಿವದೇವರಿಗೆ ಮೂರು ಕಣ್ಣುಗಳು ಇರಲು ಕಾರಣ ಏನು? ಶಿವದೇವರ ಮೂರನೇ ಕಣ್ಣಿನ ರಹಸ್ಯವೇನು? ಶಿವದೇವರ ಮೂರನೇ ಕಣ್ಣಿನ ಬಗ್ಗೆ ಕೆಲವೊಂದು ರಹಸ್ಯಗಳನ್ನು ಹೇಳ್ತೇನೆ. ಶಿವದೇವರ ಮೂರನೇ ಕಣ್ಣಿನ ವಿವರಣೆ ಪುರಾಣಗಳಲ್ಲಿ ಕಂಡುಬರುತ್ತೆ. ಅವರ ಎಲ್ಲ ವರ್ಣಚಿತ್ರಗಳು, ಶಿಲ್ಪಗಳಲ್ಲಿ ಅವರ ಹಣೆಯ ಮೇಲೆ ಮೂರನೇ ಕಣ್ಣನ್ನು ಕೂಡ ಚಿತ್ರಿಸಲಾಗಿದೆ. ಆದ್ದರಿಂದಲೇ ಅವರನ್ನು ತ್ರಿಲೋಚನ ಅಂತ ಕರೆಯುತ್ತಾರೆ. ತ್ರಿಲೋಚನ ಎಂದರೆ ಮೂರು ಕಣ್ಣುಗಳು, ಏಕೆಂದರೆ ಭಗವಾನ್ ಶಂಕರನಿಗೆ ಮೂರು ಕಣ್ಣುಗಳು. ಆ ಕಣ್ಣಿನಿಂದ ಅವರು ಸಾಮಾನ್ಯ ಕಣ್ಣುಗಳಿಂದ ನೋಡಲಾಗದ ಎಲ್ಲವನ್ನ ನೋಡುತ್ತಾರೆ. ಅವರ ಮೂರನೇ ಕಣ್ಣಿನ ರಹಸ್ಯ ಏನು? ಭಗವಾನ್ ಶಿವದೇವರು ತನ್ನ ಮೂರನೇ ಕಣ್ಣಿನಿಂದ ಭೂತ, ವರ್ತಮಾನ, ಭವಿಷ್ಯದ ಎಲ್ಲ ಘಟನೆಗಳನ್ನು ನೋಡುವಂಥದ್ದು. ಅವರು ಅದರ ಮೂಲಕ ನೋಡುವುದು ಮಾತ್ರವಲ್ಲದೆ ಅದನ್ನು ನಿರ್ವಹಿಸುವ ಶಕ್ತಿಯನ್ನು ಕೂಡ ಹೊಂದಿರುವಂಥದ್ದು. ಅವರಿಗೆ ಮೂರು ಕಾಲದ ಮೇಲೆ ಅಧಿಕಾರವಿದೆ. ಅದಕ್ಕಾಗಿ ಅವರನ್ನು ಮಹಾಕಾಲ ಅಂತ ಕರೆಯುತ್ತಾರೆ. ಕಾಲ ಎಂದರೆ ಸಮಯ. ಅವರ ಕಣ್ಣನ್ನು ದಿವ್ಯ ದೃಷ್ಟಿ ಅಂತಲೂ ಕರೆಯುತ್ತಾರೆ ಮೂರನೇ ಕಣ್ಣನ್ನು. ಅನಂತ ಸಂಖ್ಯೆಯ ಬೆಳಕಿನ ವರ್ಷಗಳ ದೂರವನ್ನು ನೋಡಬಹುದು. ಶಿವದೇವರು ತನ್ನ ಮೂರನೇ ಕಣ್ಣನ್ನು ತೆರೆದಾಗ ಅದರಿಂದ ಅಪಾರ ಪ್ರಮಾಣದ ಶಕ್ತಿ ಬಿಡುಗಡೆಯಾಗುತ್ತೆ. ಒಮ್ಮೆ ತೆರೆದರೆ ಎಲ್ಲವೂ ಸ್ಪಷ್ಟವಾಗಿ ಗೋಚರವಾಗುತ್ತೆ. ನಂತರ ಅವರು ಬ್ರಹ್ಮಾಂಡವನ್ನು ನೋಡುವಂಥದ್ದು. ಅಂತಹ ಪರಿಸ್ಥಿತಿಯಲ್ಲಿ ಅವರು ಕಾಸ್ಮಿಕ್ ಆವರ್ತನೆಗೆ ಸಂಪರ್ಕ ಹೊಂದಿರುವಂಥದ್ದು ಮತ್ತು ಎಲ್ಲಿ ಬೇಕಾದರೂ ನೋಡ್ಬೋದು. ಎಷ್ಟೇ ದೂರದಲ್ಲಿದ್ದರೂ ಕೂಡ ಯಾರೊಂದಿಗೆ ನೇರ ಸಂಪರ್ಕವನ್ನು ಕೂಡ ಸ್ಥಾಪಿಸಬಹುದು ಆ ಮೂರನೇ ಒಂದು ಕಣ್ಣಿನಲ್ಲಿ. ಆಜ್ಞಾ ಚಕ್ರವು ಎಚ್ಚರವಾಗಿರುವುದು ಯಾವಾಗ? ಶಿವದೇವರ ಮೂರನೇ ಕಣ್ಣು ಆಜ್ಞಾಚಕ್ರದ ಮೇಲೆ ನೆಲೆಗೊಂಡಿರುವಂಥದ್ದು. ವಿಧೇಯತೆ ಚಕ್ರ ವಿವೇಚನೆಯ ಮೂಲ. ಶಿವದೇವರ ಈ ಕಣ್ಣಿನಿಂದ ಬ್ರಹ್ಮಾಂಡದಲ್ಲಿ ನೀವು ವಿವಿಧ ಆಯಾಮಗಳನ್ನು ನೋಡಬಹುದು ಮತ್ತು ಪ್ರಯಾಣಿಸಬಹುದಂತೆ. ಅಷ್ಟು ಶಕ್ತಿಯುತವಾಗಿದೆ.
ಹಾಗೆಯೇ ವಿನಾಶಕಾರಿ ಕಣ್ಣು. ಭಗವಾನ್ ಶಿವದೇವರು ಕೋಪಗೊಂಡಾಗ ತನ್ನ ಮೂರನೇ ಕಣ್ಣು ತೆರೆಯುತ್ತಾರೆ ಅಂತ ನಂಬಲಾಗಿದೆ. ಕಣ್ಣು ತೆರೆದ ತಕ್ಷಣ ಎಲ್ಲ ಏನಿದೆಯೋ ಅದರ ಮುಂದೆ ಅದೆಲ್ಲ ಬೂದಿ ಆಗುವಂಥದ್ದು, ಸರ್ವನಾಶವಾಗುವಂಥದ್ದು. ಉದಾಹರಣೆಗೆ ಅವರು ಬೂದಿ ಮಾಡಿದ ಕಾಮದೇವ. ಆದ್ದರಿಂದ ಶಿವದೇವರ ಮೂರನೇ ಕಣ್ಣನ್ನು ಬೆಂಕಿಗೆ ಹೋಲಿಸಲಾಗುತ್ತೆ. ಶಿವದೇವರ ಮೂರನೇ ಕಣ್ಣು ಬೆಂಕಿಯಷ್ಟೇ ಶಕ್ತಿ ಪ್ರಭಾವವನ್ನು ಹೊಂದಿರುತ್ತೆ. ಏನಾದರೂ ಅವರು ಕೋಪಗೊಂಡು ಕಣ್ಣು ತೆರೆದ್ರೆ ಅಂದರೆ ಎಲ್ಲವೂ ನಾಶವಾಗಿ ಹೋಗುತ್ತೆ, ಬ್ರಹ್ಮಾಂಡ ಅಂತಲೇ ಹೇಳಬಹುದು, ಬೂದಿಯಾಗಿ ಹೋಗುತ್ತೆ. ಅದಕ್ಕೆ ಅವರನ್ನು ಏನು ಹೇಳ್ತಾರೆ, ಆ ಮೂರನೇ ಕಣ್ಣನ್ನು ತೆರೆಯೋದಿಲ್ಲ. ತೆರೆದರೆ ಅದು ನಮ್ಮ ಇಡೀ ಬ್ರಹ್ಮಾಂಡ ಏನಾಗುತ್ತೆ, ಸರ್ವನಾಶವಾಗುತ್ತೆ. ಹಾಗೆಯೇ ಆ ಕಣ್ಣಿನ ಕಥೆ ಏನು ಅಂತ ನೋಡೋದಾದರೆ, ಮಹಾಭಾರತದ 6ನೇ ಸಂಪುಟದ ಅನುಸಂಧಾನ ಪರ್ವದ ಪ್ರಕಾರ ಒಮ್ಮೆ ಶಿವದೇವರು ಹಿಮಾಲಯ ಪರ್ವತದ ಮೇಲೆ ಸಭೆ ನಡೆಸ್ತಾ ಇದ್ದರು. ಅದರಲ್ಲಿ ಎಲ್ಲ ದೇವರುಗಳು, ದೇವತೆಗಳು, ಋಷಿಗಳು, ಸಂತರು ಉಪಸ್ಥಿತರಿದ್ದರು ಎಂದು ನಾರದರು ಹೇಳ್ತಾರೆ ಆ ಒಂದು ಸಂಪುಟದಲ್ಲಿ, ಆ ಪರ್ವದಲ್ಲಿ. ಹಾಗೆಯೇ ತಾನೇ ಸಭೆಗೆ ಬಂದ ಪಾರ್ವತಿ ದೇವಿ ಮನೋರಂಜನೆಗಾಗಿ ಹಿಂದಿನಿಂದ ಬಂದು ಶಿವದೇವರ ಎರಡೂ ಕಣ್ಣುಗಳನ್ನು ತನ್ನ ಕೈಗಳಿಂದ ಮುಚ್ಚುತ್ತಾರಂತೆ. ತಾಯಿ ಪಾರ್ವತಿಯು ಶಿವದೇವರ ಕಣ್ಣುಗಳನ್ನು ಮುಚ್ಚಿದ ತಕ್ಷಣ ಇಡೀ ವಿಶ್ವ ಕತ್ತಲೆ ಆವರಿಸುತ್ತಂತೆ. ಸೂರ್ಯನ ಶಕ್ತಿ ಕಡಿಮೆ ಆಗುತ್ತೆ. ಭೂಮಿಯ ಮೇಲಿರುವ ಎಲ್ಲ ಜೀವಿಗಳಲ್ಲಿ ಒಂದು ರೀತಿಯ ಕೂಗು ಕೇಳಿಸುತ್ತೆ. ಪ್ರಪಂಚದ ಈ ಸ್ಥಿತಿಯನ್ನು ನೋಡಿ ಶಿವದೇವರು ವಿಚಲಿತರಾಗಿ ಮತ್ತು ಅದೇ ಸಮಯದಲ್ಲಿ ಅವರು ತನ್ನ ಹಣೆಯ ಮೇಲೆ ಬೆಳಕಿನ ಕಿರಣವನ್ನು ಬಹಿರಂಗಪಡಿಸಿದರು. ಅದೇ ಶಿವದೇವರ ಮೂರನೇ ಕಣ್ಣು ಅಂತ ಕರೆಯಲಾಗುತ್ತೆ. ಇದು ಹಿಂದಿನ ಕಥೆ ಅದರದ್ದು. ಧನ್ಯವಾದಗಳು.